ಇನ್ನು ಕೇಂದ್ರ ಸರ್ಕಾರದ ಯೋಜನೆಗೆ ಅಧಿಕೃತ ತಿಲಾಂಜಲಿ ಇಟ್ಟಂತೆ ಕಾಣಿಸ್ತಾ ಇದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಈಗ ಸ್ಥಗಿತಕ್ಕೆ ಆದೇಶ. ಜನೌಷಧಿ ಕೇಂದ್ರಗಳ ತೆರವಿಗೆ ರಾಜ್ಯ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಜನೌಷಧಿ ಇದು ಕೇಂದ್ರ ಸರ್ಕಾರದ ಒಂದು ಕನಸಿನ ಕೂಸು. ಈ ಕನಸಿನ ಕೂಸಿಗೆ ಈಗ ರಾಜ್ಯ ಸರ್ಕಾರ ತಿಲಾಂಜಲಿ ಇಟ್ಟಂತೆ ಕಾಣಿಸ್ತಾ ಇದೆ. ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಮಾಲೀಕರಿಗೆ ಈಗ ರಾಜ್ಯ ಸರ್ಕಾರ ನೋಟಿಸನ್ನು ಕೊಟ್ಟಿದೆ. ಜನೌಷಧಿ ಕೇಂದ್ರ ಮಾಲೀಕರಿಗೆ DHO, district health officers ಈಗ ನೋಟಿಸನ್ನು ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆ ಅದು. ಆ ಯೋಜನೆಗೆ ಅಧಿಕೃತವಾಗಿ ರಾಜ್ಯ ಸರ್ಕಾರ ತಿಲಾಂಜಲಿಯನ್ನು ಇಡ್ತಾ ಇದೆ. ಕೇಂದ್ರದ ಮಹತ್ವಾಕಾಂಕ್ಷಿ ಯೋಜನೆ ಸ್ಥಗಿತಕ್ಕೆ ಕಾರಣ ಏನು? ಹಾಗಾದರೆ ಯಾಕೆ ರಾಜ್ಯ ಸರ್ಕಾರ ಈ ನಿರ್ಧಾರಕ್ಕೆ ಬರ್ತಾ ಇದೆ? ಅಥವಾ ರಾಜ್ಯ ಸರ್ಕಾರದ ಬೇರೆ ಏನಾದರೂ ಪ್ಲ್ಯಾನ್ ಇದೆಯಾ? ಈಗಾಗಲೇ ನಮ್ಮ ಕ್ಲಿನಿಕ್ಕು ಒಂದಿಷ್ಟು ಓಡಾಡ್ತಾ ಇದ್ದಾವೆ. ನಮ್ಮ ಕ್ಲಿನಿಕ್ಕಿಗೂ ಸಾಕಷ್ಟು ಜನ ಹೋಗ್ತಾರೆ, ಕೆಲವರು ಹೋಗಲ್ಲ. ಕೆಲವೊಂದಿಷ್ಟು ನಮ್ಮ ಕ್ಲಿನಿಕ್ಗಳು ಬಿಕೋ ಅಂತಿದ್ದಾವೆ, ಅದು ಓಪನ್ನೇ ಮಾಡಿಲ್ಲ, ಅದೆಷ್ಟೋ ಇದು. ಈಗ ನೋಡಿದರೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಮಾಲೀಕರಿಗೆ ಈಗ ನೋಟಿಸನ್ನು ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಏನು ಅನ್ನೋದಕ್ಕೂ ಇಲ್ಲಿ ಬಹಳ ಮುಖ್ಯ ಆಗ್ತದೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಹಂತ ಹಂತವಾಗಿ ಸ್ಥಗಿತ ಮಾಡ್ತಾ ಬರ್ತಾ ಇದೆಯಾ ರಾಜ್ಯ ಸರ್ಕಾರ? ನೋಡಿ, ಒಂದು ಕಡೆ ಕೃಷಿ ಸಮ್ಮಾನ್ ಅಂತ ಒಂದು ಯೋಜನೆ ಇತ್ತು. ಕೃಷಿ ಸಮ್ಮಾನ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿಯಾಗಿ ರೈತರ ಅಕೌಂಟಿಗೆ 10,000 ರೂಪಾಯಿ, 20,000 ರೂಪಾಯಿ ಈ ಥರ ಹಾಕ್ತಾ ಇದ್ರು. ಅದಕ್ಕೂ ಈಗ ರಾಜ್ಯ ಸರ್ಕಾರ ಕೊಕ್ಕೆ ಹಾಕಿದೆ. ಇನ್ನು ಆಸ್ಪತ್ರೆ ಆವರಣದಲ್ಲಿರುವ ಜನೌಷಧಿ ಕೇಂದ್ರ ತೆರವಿಗೆ ಪಟ್ಟು. ಜನೌಷಧಿ ಕೇಂದ್ರ ಓಪನ್ಗೆ ಬಂದಿರುವ ಅರ್ಜಿಗಳು ಈಗ ತಿರಸ್ಕೃತವಾಗಿದ್ದಾವೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಹೊಸ ಅರ್ಜಿಗಳಿಗೆ ಅನುಮತಿ ನೀಡದೆ ರಿಜೆಕ್ಟ್ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಆದೇಶ ಕೊಟ್ಟಿದೆ. ರಾಜ್ಯದಲ್ಲಿ ಸುಮಾರು 207 ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳಿದ್ದಾವೆ. ಸರ್ಕಾರಿ ಆಸ್ಪತ್ರೆ ಆವರಣದ ಹೊರಗಡೆ ಜನೌಷಧಿ ಕೇಂದ್ರವನ್ನು ತೆರೀಲಿ, ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ತೆಗೆಯೋದು ಬೇಡ, ಆದರೆ ಸರ್ಕಾರಿ ಆಸ್ಪತ್ರೆ ಆವರಣದೊಳಗೆ ಜನೌಷಧಿ ಕೇಂದ್ರ ಬೇಡ ಅಂತ ಒಂದು ಕಡೆ ಸರ್ಕಾರ ಹೇಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರವೇ ಈ ಒಂದು ತೀರ್ಮಾನಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಒಂದು ಕಡೆ ಜನೌಷಧಿ ಕೇಂದ್ರದಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಮಾತ್ರೆಗಳಿಗೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಸಾಕಷ್ಟು ಜನ ಜನೌಷಧಿ ಕೇಂದ್ರ ಕಡೆಯೂ ಕೂಡ ಮುಖ ಮಾಡ್ತಾ ಇದ್ದಾರೆ. ಯಾಕಂದರೆ ಬೇರೆ ಮೆಡಿಕಲ್ಲಿಗೆ ಕಂಪೇರ್ ಮಾಡಿದರೆ ಜನೌಷಧಿ ಕೇಂದ್ರಗಳಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಇದೆ.